ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ರೊಮಟೈಡ್ ಆರ್ಥರೈಟಿಸ್ ಈ ಒಂದು ಸಮಸ್ಯೆ, ಸಂಧಿವಾತ ಅಂತ ಕರೀತಾರೆ, ಇದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಪ್ರಾಣಾಯಾಮಗಳಿಂದ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೋದು, ಪ್ರಾಣಾಯಾಮದ ಅಭ್ಯಾಸದಿಂದ ಈ ಸಮಸ್ಯೆಯನ್ನು ಹೇಗೆ ನಿವಾರಣೆ ಮಾಡಿಕೊಳ್ಳೋದು, ಯಾವ್ಯಾವ ಮನೆಮದ್ದುಗಳನ್ನು ಬಳಸಬೇಕು, ಆಹಾರ ಪಥ್ಯ ಏನಿರಬೇಕು, ಆಹಾರ ಪದ್ಧತಿ ಜೀವನ ಪದ್ಧತಿಯನ್ನು ಹೇಗೆ ಬದಲಾಯಿಸ್ಕೊಳ್ಬೇಕು, ಈ ಸಮಸ್ಯೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ, ಇದೆಲ್ಲೂ ಗುಣ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಹಾಗಿಲ್ಲ. ಅಂತಹ ಸಮಸ್ಯೆಯನ್ನು ಕೂಡ ಪ್ರಾಣಾಯಾಮದಿಂದ, ಯೋಗದಿಂದ, ಆಹಾರ ಪದ್ಧತಿಯಿಂದ ನಾವು ಸರಿಪಡಿಸ್ಕೊಳ್ಬಹುದು. ಅದು ಹೇಗೆ ಅನ್ನೋದನ್ನು ನೋಡೋಣ. ಈ ರೊಮಟೈಡ್ ಅರ್ಥರೈಟಿಸ್ ಇದೊಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಯಾಕೆ ಕರೀತಾರೆ ಅಂದರೆ, ನಮ್ಮ ಇಮ್ಯುನಿಟಿ ಪವರ್, ರೋಗ ಪ್ರತಿರೋಧಕ ಶಕ್ತಿ ಏನಂತ ಹೇಳಿದ್ರೆ, ನಮ್ಮ ಜೀವಕೋಶಗಳ ವಿರುದ್ಧನೇ ನಮ್ಮ ಜಾಯಿಂಟ್ಸಲ್ಲಿ ತೊಂದರೆ ಉಂಟು ಮಾಡಿದಾಗ ಅಲ್ಲಿ ಡಿಫಾರ್ಮೇಷನ್ ಆಗ್ತದೆ. ಮುಖ್ಯವಾಗಿ ಸ್ಮಾಲ್ ಜಾಯಿಂಟ್ಸಲ್ಲಿ ಡಿಫಾರ್ಮೇಷನ್ ಆಗೋದು ರೊಮಟೈಡ್ ಅರ್ಥರೈಟಿಸಿನ ಲಕ್ಷಣ. ಕೈ ಬೆರಳು, ಕಾಲು ಬೆರಳು ಸೊಟ್ಟಾಗೋದು, ಮೊದಲು ಕೈಕಾಲು ಜೋಮು, ಕೈಕಾಲಲ್ಲಿ ಸೆಳೆತ, ಕೈಕಾಲಲ್ಲಿ ನೋವು ಈ ಥರ ಕಾಣಿಸ್ಕೊಳ್ತದೆ ಪ್ರಾರಂಭಿಕ ಹಂತದ ಲಕ್ಷಣ. ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಆವಾಗೇನಾಗುತ್ತೆ, ಡಿಫಾರ್ಮೇಷನ್ ಆಗ್ತದೆ, ಸೊಟ್ಟ ಆಗ್ತದೆ. ಅಂದರೆ ಸಂಪೂರ್ಣವಾಗಿ ರೊಮಟೈಡ್ ಅರ್ಥರೈಟಿಸ್ ಉಲ್ಬಣವಾಗಿದೆ ಅನ್ನುವ ಲಕ್ಷಣ ಅದು. ಅದಕ್ಕೆ ಪ್ರಾರಂಭಿಕ ಹಂತದಲ್ಲಿ ಇದರ ಲಕ್ಷಣ ತಿಳ್ಕೊಬೇಕು. ಕೈ ಕಾಲು ನೋವು ಬರ್ತಂದರೆ ಒಂದ್ಸರಿ RA factor, anti-CCP, CRP, ESR ಈ ಥರ ಪರೀಕ್ಷೆಗಳನ್ನು ಮಾಡ್ಕೊಳ್ಬೇಕು. ಆ ಲೆವೆಲ್ ಹೈ ಆಗಿದೆ ಅಂದರೆ ನಿಮಗೆ ರೊಮಟೈಡ್ ಅರ್ಥರೈಟಿಸ್ ಬಂದಿದೆ ಅಂತ ಅರ್ಥ. ಅದಕ್ಕೆ ಮೂಲವಾಗಿ ಏನು ಮಾಡಬೇಕು, ಮೊದಲು ಒಂದ್ಸರಿ ಪಂಚಕರ್ಮ ಚಿಕಿತ್ಸೆ ತಗೋಬೇಕು. ಮಸ್ಟ್ ಆ್ಯಂಡ್ should ಆಗಿ ತಗೋಬೇಕು ಪಂಚಕರ್ಮ ಚಿಕಿತ್ಸೆನ. 21 ದಿವಸ ಸರಿಯಾಗಿ ತಗೋಬೇಕು ಅದನ್ನು. ಕೆಲವು ಜನ ಏನು ಮಾಡ್ತಾರೆ ಅಂದರೆ 5 ದಿವಸ, 7 ದಿವಸ ಪಂಚಕರ್ಮ ಮಾಡ್ತಾರೆ. ಅದರಿಂದ ಅಷ್ಟೊಂದು ಉಪಯೋಗ ಆಗೋದಿಲ್ಲ. 21 ದಿವಸ ಮಾಡೋದು ಭಾಳ ಉಪಯೋಗಕಾರಿ. ಆ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಂಡು ಮತ್ತು ನಾವು ಹೇಳುವ ಆಹಾರ ಕ್ರಮ, ಜೀವನ ಕ್ರಮ, ಆಹಾರದ ಕ್ರಮದ ಜೊತೆಗೆ ಮತ್ತು ಯೋಗಾಭ್ಯಾಸ ಇವನ್ನೆಲ್ಲ ರೂಢಿಸ್ಕೊಂಡ್ರೆ ಈ ಸಂಧಿವಾತ ಅನ್ನುವ ಒಂದು ಭಯಾನಕ ನರಕ ಯಾತನೆಯನ್ನು ಕೊಡ್ತಕ್ಕಂಥ ಸಮಸ್ಯೆಯಿಂದ ನಾವು ಹೊರಗಡೆ ಬರಬಹುದು. ಹಾಗಿದ್ರೆ ಸಂಧಿವಾತದ ಲಕ್ಷಣಗಳನ್ನು ನೋಡ್ತಾ ಇದ್ವಿ. ಆ ಲಕ್ಷಣಗಳಲ್ಲಿ ಕೆಲವೊಮ್ಮೆ ಮೂತ್ರ ಉರಿ ಕಾಣಿಸ್ಕೊಳ್ತದೆ ಗೌಟಿ ಅರ್ಥರೈಟಿಸಿನ ಕಾರಣದಿಂದ. ಆಮೇಲೆ ಸಂಧಿವಾತದ ಲಕ್ಷಣಗಳು ಸುಸ್ತು, ನಿಶಕ್ತಿ ಶರೀರದಲ್ಲಿ ಹೆಚ್ಚಾಗ್ಬೋದು. ಸಂಧಿವಾತದ ಲಕ್ಷಣಗಳು ಅಂತೇಳಿದರೆ ಹೊಟ್ಟೆ ಸರಿಯಾಗಿ ಹಸಿವಾಗದೇ ಇರತಕ್ಕಂಥ ಸಮಸ್ಯೆನೂ ಆಗ್ಬೋದು. ಮತ್ತು ಸಂಧಿವಾತದ ಲಕ್ಷಣಗಳಿಂದ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಿದ್ರಾಹೀನತೆಯ ಸಮಸ್ಯೆ ಬರ್ಬೋದು. ಆಮೇಲೆ ಮಾನಸಿಕವಾಗಿ ಒತ್ತಡಗಳು ಹೆಚ್ಚಾಗ್ತಕ್ಕಂಥ ಲಕ್ಷಣಗಳು ಕೂಡ, ಇವೆಲ್ಲ ಲಕ್ಷಣಗಳು ಸಂಧಿವಾತದ ಲಕ್ಷಣಗಳೇ. ಇಂಥ ಲಕ್ಷಣಗಳಿದ್ದರೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಒಂದು ಸರಿ ವೈದ್ಯರ ಸಮಾಲೋಚನೆ ಮಾಡಿ ಅದಕ್ಕೆ ತಕ್ಕ ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ಮಾಡಿಸ್ಕೊಂಡಾಗ ಅದು ಇದೆಯಾ ಅಥವಾ ಇಲ್ವಾ, ಇದು ಸಂಧಿವಾತದಿಂದನೂ ಬಂದಿರೋ ಲಕ್ಷಣ ಆಗಿರ್ಬೋದು, ಬೇರೆ ಸಮಸ್ಯೆಯಿಂದನೂ ಬಂದಿರೋ ಲಕ್ಷಣ ಆಗಿರ್ಬೋದು. ಅದಕ್ಕೆ ಅದೇ ಸಮಸ್ಯೆಯ ಲಕ್ಷಣನ ಅದೇ ಸಮಸ್ಯೆಯಿಂದ ಬಂದಿದೆ, ಬೇರೆ ಸಮಸ್ಯೆಯಿಂದ ಬಂದಿದೆ ಅಂತಕ್ಕಂಥದ್ದನ್ನು ಖಚಿತಪಡಿಸ್ಕೊಂಡು ಆ ಸಮಸ್ಯೆಯಿಂದ ಬಂದಿದೆ ಅಂದರೆ ಅದಕ್ಕೆ ಕೆಲವೊಂದಿಷ್ಟು ನಾವೇನು ಹೇಳ್ತೇವೆ, ಪ್ರಾಣಾಯಾಮಗಳನ್ನ ಹೇಳ್ತೇವೆ. ಪಂಚಕರ್ಮ ಚಿಕಿತ್ಸೆ ಅಂತೂ ಮಾಡಿಕೊಳ್ಳೇಬೇಕಂತ ಮತ್ತೆ ನಿಮಗೆ ಮತ್ತೆ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಈಗ ಪ್ರಾಣಾಯಾಮದಲ್ಲಿ ಕಪಾಲಭಾತಿ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಜೋಡಿಸ್ಕೊಂಡು ಕಪಾಲಭಾತಿ ಮಾಡೋದು. ಅದಕ್ಕಿಂತ ಮೊದಲು ಭಸ್ತ್ರಿಕಾ ಮಾಡಬೇಕು. ಹೇಗೆ ಅಂದರೆ ಹೀಗೆ 21 ಬಾರಿ ಮಾಡಬೇಕು. BP ಇರೋರು, ಹೃದಯ ಸಮಸ್ಯೆ ಇರೋರು ಹೀಗೆ ಮಾಡಲಿಕ್ಕಾಗಲ್ಲ, ಅವರು ನಿಧಾನ ಮಾಡಬೇಕು, ಹೀಗೆ ಮಾಡಬೇಕು. ಗರ್ಭಿಣಿ ಸ್ತ್ರೀಯರು ಕೂಡ ಈ ಥರ ಜೋರಾಗಿ ಮಾಡಲಿಕ್ಕಾಗಲ್ಲ, ಅವರು ಕೂಡ ನಿಧಾನವಾಗಿ ಮಾಡಬೇಕು. ಆದರೆ ಗರ್ಭಿಣಿ ಅವಸ್ಥೆಯಲ್ಲಿ ಅಪಾನ ಮುದ್ರೆ ಮಾಡಬಾರ್ದು, ಇದರಿಂದ ಅಬಾರ್ಷನ್ ಆಗೋ ಚಾನ್ಸಸ್ ಇರ್ತದೆ. ಅವರು ಸಹಜವಾಗಿ ದೀರ್ಘ ಉಸಿರಾಟ ಮಾಡ್ಬೋದು. ಇನ್ನದಾದ ಮೇಲೆ ನಾಡಿ ಶುದ್ಧಿ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ. ಕಪಾಲಭಾತಿ ಹೇಗೆ ಮಾಡೋದಂದರೆ, ಕಪಾಲಭಾತಿಯನ್ನು ಗರ್ಭಿಣಿಯರು ಮಾಡಲಿಕ್ಕಾಗೋದಿಲ್ಲ. ಮತ್ತು ತೀವ್ರವಾಗಿ ಹೃದಯದ ಸಮಸ್ಯೆ, ಕಿಡ್ನಿ ಸಮಸ್ಯೆಗೆ ಒಳಗಾದವರು ವೈದ್ಯರ ಸಲಹೆಗೆ ಅನುಸಾರವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡ್ಬೋದು. ಬೇರೆ ಬರೀ ಸಂಧಿವಾತ ಇದೆ ಅಂತ ಹೇಳಿದರೆ ಒಂದು ಸೆಕೆಂಡಿಗೆ ಒಂದು ಸರಿ ಕಪಾಲಭಾತಿ ಮಾಡೋದು. ಕಪಾಲಭಾತಿಯಿಂದ ಸಂಪೂರ್ಣವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಟೋ ಇಮ್ಯೂನ್ ಡಿಸೀಸ್ ಅಂತ ಏನು ಕರಿತೇವೆ ಈ ಒಂದು ಸಂಧಿವಾತವನ್ನು, ಅಲ್ಲಿ ಇಮ್ಯುನಿಟಿ ಸಿಸ್ಟಮಿನ ಒಂದು ಅಸಮತೋಲತೆ ಏನಾಗಿರುತ್ತೆ ಅದು ಮತ್ತೆ ಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ಇಮ್ಯುನಿಟಿಗೆ ಒಂದು ಪಾಠ ಮಾಡ್ದಂಗೆ ಆಗುತ್ತೆ. ಆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಏನು ಮಾಡ್ತಾರೆ, ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಕೊಡ್ತಾರೆ. ಅಂದರೆ ಇಮ್ಯುನಿಟಿ ಹುಚ್ಚಿಡಿದಿರುತ್ತೆ, ಅದನ್ನಿನ್ನೂ ಕುಗ್ಸೋದು. ಆದರೆ ಪ್ರಾಣಾಯಾಮ ಮಾಡೋದ್ರಿಂದ ಇಮ್ಯುನಿಟಿಗೆ ಹುಚ್ಚಿಡಿದಾಗ ಅದಕ್ಕೆ ಪಾಠ ಹೇಳಿ ಅದನ್ನು ಸರಿ ಮಾಡೋ ಕೆಲಸವನ್ನು ಪ್ರಾಣಾಯಾಮ ಮಾಡ್ತದೆ. ಒಬ್ಬ ಹುಚ್ಚ ವ್ಯಕ್ತಿಯನ್ನು ನಾವು ಇನ್ನಷ್ಟು ಹೊಡೆದು ಹೊಡೆದು ಕುಗ್ಸಿದ್ರೆ ಅವ್ನಿಗೆ ಇನ್ನಷ್ಟು ಹುಚ್ಚಿಡಿತದೆ. ಅದೇ ಇಮ್ಯೂನ್ ಸಪ್ರೆಸಿಂಗ್ ಮಾತ್ರೆ ತಗೊಳ್ಳೋದ್ರಿಂದನೂ ಹಾಗೆ ಆಗುತ್ತೆ. ಇಮ್ಯುನಿಟಿ ಹುಚ್ಚಿಡಿದಿರುತ್ತೆ, ಅದನ್ನು ಸಪ್ರೆಸ್ ಮಾಡಿದ್ರೆ ಇನ್ನಷ್ಟು ಹುಚ್ಚಿಡಿತದೆ ಅದಕ್ಕೆ. ಅದನ್ನೇ ಬದಲಾಗಿ ಆ ಇಮ್ಯೂನ್ ಸಪ್ರೆಸಿಂಗ್ ಕೆಮಿಕಲ್ ಔಷಧಿಗಳನ್ನ, ಪೇನ್ ಕಿಲ್ಲರ್ಗಳನ್ನ, ಸ್ಟೆರಾಯ್ಡ್ಗಳನ್ನ ತೆಗೆದುಕೊಳ್ಳೋದ್ರ ಬದಲಾಗಿ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಸಹಜವಾಗಿ ಮತ್ತೆ ಇಮ್ಯುನಿಟಿಗೆ ಆ ಒಂದು ಬುದ್ಧಿ ಬರ್ತದೆ, ಅದು ಆ್ಯಕ್ಟಿವ್ ಆಗುತ್ತೆ, ಮತ್ತು ಅದು ಸಹಜ ಸ್ಥಿತಿಗೆ ಬರ್ತದೆ. ಅದರಿಂದ ಸಂಧಿವಾತದ ಸಮಸ್ಯೆ, ರೊಮಟಾಯ್ಡ್ ಅರ್ಥರೈಟಿಸ್ ಸಮಸ್ಯೆ ಗುಣ ಆಗುತ್ತೆ. This is a beauty of pranayama. ಸಹಜವಾಗಿಯೇ ಶರೀರದ ಜೀವಕೋಶಗಳನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಆಟೋ ಇಮ್ಯೂನ್ ಡಿಸೀಸನ್ನು ಸಂಪೂರ್ಣವಾಗಿ ನಿವಾರಿಸುವ ಶಕ್ತಿ ಪ್ರಾಣಾಯಾಮದಲ್ಲಿದೆ ಅಂಥೇಳಿ ಹಲವಾರು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಅದಕ್ಕೆ ಕಪಾಲಭಾತಿ ಮಾಡಿ, ನಾಡಿ ಶುದ್ಧಿ ಅಥವಾ ಮೊದಲು ಅನುಲೋಮ ವಿಲೋಮ ಮಾಡಿ. ಅನುಲೋಮ ವಿಲೋಮ ಹೇಗೆ ಅಂದರೆ, 2 ಬಾರಿ ದೀರ್ಘ ಶ್ವಾಸ ಪ್ರಶ್ವಾಸವನ್ನು ಮಾಡಿ 3ನೇ ಬಾರಿ ಉಸಿರು ತೆಗೆದುಕೊಂಡಾಗ ಬಲಗಡೆ ಮುಚ್ಚಿ ಎಡಗಡೆಯಿಂದ ಉಸಿರು ಬಿಡಬೇಕು. ಮತ್ತು ಎಡಗಡೆಯಿಂದನೇ ತೆಗೆದುಕೊಳ್ಳಿ, ಮತ್ತೆ ಬಲಗಡೆಯಿಂದ ಬಿಡಿ, ಬಲಗಡೆಯಿಂದ ತೆಗೆದುಕೊಳ್ಳಿ, ಎಡಗಡೆಯಿಂದ ಬಿಡಿ. ಇದು ಅನುಲೋಮ ವಿಲೋಮ. ಇದೇನು ಮಾಡುತ್ತೆ? ರಕ್ತ ಸಂಚಾರವನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಜಾಯಿಂಟ್ಸ್ಗಳಲ್ಲಿ ಡಿಜನ್ರೇಷನ್ ಆಗಿರ್ತಕ್ಕಂಥದ್ದನ್ನು ಅಲ್ಲಿ ಕಾರ್ಟಿಲೇಜು, ಸಿನೋವಿಯಲ್ ಫ್ಲೂಯಿಡಲ್ಲಿ ಏನಾಗಿರುತ್ತೆ, ವೃಕ್ಷತೆ ಅಂದರೆ ಡ್ರೈನೆಸ್ ಆಗಿರುತ್ತೆ. ಆ ಒಂದು ಕಾರ್ಟಿಲೇಜು ಡಿಜನ್ರೇಷನ್ ಆಗಿ, ಕಾರ್ಟಿಲೇಜ್ ಅಂದರೆ ಒಂದು ಮೆತ್ತಗಿರುತ್ತೆ ಎಲ್ಲ ಜಾಯಿಂಟ್ಸ್ಗಳಲ್ಲೂ ಕೂಡ. ಅದು ಡಿಜನ್ರೇಷನ್ ಅಂದರೆ ಅದು ಸೌದಿರುತ್ತೆ, ಒಣಗಿರುತ್ತೆ, ಅಲ್ಲಿರೋ ಫ್ಲೂಯಿಡ್ಡು ಅದೊಂಥರ ಗ್ರೀಸ್ ಥರ ಇರುತ್ತೆ, ಅದೆಲ್ಲ ಡ್ರೈ ಆಗಿರುತ್ತೆ. ಡಿಫಾರ್ಮೇಷನ್ ಅಂತ ಕರೀತಾರೆ, ಡಿಜನ್ರೇಷನ್ ಅಂತ ಕರೀತಾರೆ. ಅದರಿಂದ ಏನಾಗುತ್ತೆ, ಡಿಫಾರ್ಮೇಷನ್ ಸೊಟ್ಟಾಗುತ್ತೆ ಬೇರೆ. ಅದು ಕ್ಯಾಲ್ಸಿಯಂ ಶಕ್ತಿಯನ್ನು ಕೂಡ ಕುಗ್ಸಿರುತ್ತೆ, ಕ್ಯಾಲ್ಸಿಯಂ ಒಂದು ಅಂಶನೂ ಕೂಡ ಕಮ್ಮಿಯಾಗಿರುತ್ತೆ. ಅವಾಗೇನಾಗುತ್ತೆ, ಇನ್ನೂ ಡಿಫಾರ್ಮೇಷನ್ ಅಂದರೆ ಸೊಟ್ಟಾಗೋ ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ಅನುಲೋಮ ವಿಲೋಮ, ಭಸ್ತ್ರಿಕಾ, ಕಪಾಲಭಾತಿ, ಆಮೇಲೆ ಭ್ರಾಮರಿ, ಉಜ್ಜಾಯಿ ಪ್ರಾಣಾಯಾಮಗಳಿಂದ ಏನಾಗುತ್ತೆ, ಶರೀರದಲ್ಲಿ ಪ್ರಾಣಶಕ್ತಿಯ ಒಂದು ಪೂರೈಕೆ ಆಗೋದ್ರ ಜೊತೆಗೆ ಅಲ್ಲಿ ಏನು ಕೊರತೆ ಇರುತ್ತಲ್ಲ ಆ ಪ್ರಾಣಶಕ್ತಿಯಿಂದಲೇ ಅದು ಸರಿಯಾಗಿಬಿಡ್ತದೆ. ಅದೇ ಪ್ರಾಣಾಯಾಮದ ಶಕ್ತಿ. ಇನ್ನು ಉಜ್ಜಾಯಿ ಪ್ರಾಣಾಯಾಮ ಮಾಡೋದು ಹೇಗೆ? ಗಂಟ್ಲು ಮೂಲಕ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಳ್ಳೋದು, ಎದೆಯನ್ನು ಗದ್ದಕ್ಕೆ ಸ್ಪರ್ಶ ಮಾಡಿ ನಿಧಾನವಾಗಿ ಎಡಗಡೆ ಉಸಿರು ಬಿಡೋದು. ಇದು ಉಜ್ಜಾಯಿ ಪ್ರಾಣಾಯಾಮ. ಇದೊಂದು 5-10 ನಿಮಿಷ ಮಾಡೋದು. ಇನ್ನಿದಾದ ಮೇಲೆ ಭ್ರಾಮರಿ. ಹೆಬ್ಬೆರಳಿಂದ ಕಿವಿ, ತೋರು ಬೆರಳಿಂದ ಕಣ್ಣು, ಮಧ್ಯದ ಬೆರಳಿಂದ ಮೂಗು, ಮತ್ತು ಉಂಗುರ ಬೆರಳಿಂದ ಮೂಗಿನ ಕೆಳಭಾಗ, ಕಿರು ಬೆರಳಿಂದ ಗದ್ದದ ಮಧ್ಯದ ಭಾಗ, ಈ ಥರ ಕ್ಲೋಸ್ ಮಾಡಬೇಕು. ಉಸಿರು ತಗೋಬೇಕಾದ್ರೆ ಮೂಗನ್ನು ಮಾತ್ರ ಓಪನ್ ಮಾಡಬೇಕು. ಉಸಿರು ಬಿಡಬೇಕಾದ್ರೆ ಒಂದು 75%, 75 ಭಾಗ ಮೂಗಿನ ಹೊಳ್ಳೆನ ಮುಚ್ಚಿ ಉಸಿರನ್ನು ಶಬ್ದ ಮಾಡ್ತಾ ಬಿಡಬೇಕು.
ಹೀಗೆ ಈ ಪ್ರಾಣಾಯಾಮ ಮಾಡಬೇಕು. ಅದ್ಭುತವಾಗಿರುವ ಶಕ್ತಿ ಶರೀರದಲ್ಲಿ ಸಂಚಾರ ಆಗುತ್ತೆ. ಆತ್ಮೀಯರೇ, ಇದೊಂದು ಅದ್ಭುತವಾಗಿರ್ತಕ್ಕಂಥ ನ್ಯಾಚುರಲ್ ಪರಿಹಾರ ಇದು ಪ್ರಾಣಾಯಾಮ. ಪ್ರಾಣಾಯಾಮ ಮಾಡಿದ್ರೆ ಶರೀರದ ಜೀವಕೋಶಗಳ ಎಲ್ಲ ಅಸಮತೋಲನಗಳು ಸಮತೋಲನ ಸ್ಥಿತಿಗೆ, ಸಹಜ ಸ್ಥಿತಿಗೆ ಬರ್ತದೆ. ಎಂಥದೇ ಆಟೋಇಮ್ಯೂನ್ ಡಿಸೀಸ್ ಇರಲಿ, ಪ್ರಾಣಾಯಾಮದಿಂದ ನಿವಾರಣೆ ಮಾಡಲು ಸಾಧ್ಯ. ಹಲವಾರು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಇದರ ಜೊತೆಗೆ ಒಂದು ಮನೆಮದ್ದು, ಅಜೀರ್ಣದಿಂದಲೇ ಈ ಸಮಸ್ಯೆ ಮಲಬದ್ಧತೆಯ ಸಮಸ್ಯೆ ಬಂದಿರುತ್ತೆ. ಅದಕ್ಕೆ 6 ಚಮಚ ನಿಂಬೆ ರಸ, 4 ಚಮಚ, 2 ಚಮಚ ಹಸಿ ಶುಂಠಿ ರಸ, ಆಮೇಲೆ 6 ಚಿಟಿಕೆ ಕಾಳುಮೆಣಸು, 8 ಚಿಟಿಕೆ ಸೈಂಧವ ಲವಣ, 6 ಚಿಟಿಕೆ ಹಿಂಗು, ಇದನ್ನೆಲ್ಲ ಹಾಕಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬೇಕು. ಇದರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಈ ಜೀರ್ಣಶಕ್ತಿ ಚೆನ್ನಾಗಾಗಿ ರಕ್ತ ಶುದ್ಧಿ ಆದರೆ ಸಂಧಿವಾತದ ಸಮಸ್ಯೆಗೆ ಪರಿಹಾರ. ಇನ್ನು ಇದಾದ ಮೇಲೆ ಮಲಬದ್ಧತೆಯೂ ಸಂಧಿವಾತಕ್ಕೆ ಕಾರಣ ಆಗಿರೋದ್ರಿಂದ ಮಲಬದ್ಧತೆ ನಿವಾರಣೆಗಾಗಿ ರಾತ್ರಿ ಮಲಗೋ ಟೈಮಲ್ಲಿ ಅರ್ಧ ಗ್ಲಾಸ್ ಬಿಸಿನೀರಲ್ಲಿ 2ರಿಂದ 3 ಚಮಚ ಹರಳೆಣ್ಣೆ ಹಾಕಿ ಸೇವನೆ ಮಾಡಬೇಕು. ಇದು ಎರಡನೇ ಮನೆಮದ್ದು. ಇನ್ನು ಮೂರನೇ ಮನೆಮದ್ದು ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಪಾರಿಜಾತದ ಎಲೆ, ರಾತ್ರಾಣಿ ಅಂತ ಕರೀತಾರೆ. ರಾತ್ರಿ ಮಾತ್ರ ಹೂವು ಅರಳುತ್ತೆ. ಅದರ ಎಲೆಯನ್ನು ಜಜ್ಜಿ ರಸ ತೆಗೆದು ಒಂದು 30 ml ಅದರ ರಸವನ್ನು ನೀರು ಹಾಕದೆ ಜಜ್ಜಿ ರಸ ತೆಗಿಬೇಕು. ಆ ಒಂದು ರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 6 ಗಂಟೆ ಕುಡಿಬೇಕು. ಇದಿಷ್ಟು ಮಾಡಿ ಈ ಪ್ರಾಣಾಯಾಮ ಮಾಡಿ. ಆಮೇಲೆ ಆಹಾರದಲ್ಲಿ ಸೊಪ್ಪು ತರಕಾರಿಗಳನ್ನು ಬಳಸಬೇಕು. ಅದನ್ನು ಕೂಡ ಕುದಿಸಿ ನೀರು ಬಸ್ದು ತುಪ್ಪದಲ್ಲಿ ಒಗ್ಗರಣೆ ಹಾಕಿ ತಿನ್ನಬೇಕು. ಸಿರಿಧಾನ್ಯಗಳನ್ನು ಬಳಸಬೇಕು. Fast food, junk food, bakery ಪದಾರ್ಥ ಇವನ್ನೆಲ್ಲ ಬಿಡಬೇಕು. ರಿಫೈನ್ಡ್ ಆಯಿಲ್ ಬಿಡಬೇಕು. ಕೋಲ್ಡ್ ಪ್ರೆಸ್ ಆಯಿಲನ್ನು ತಿನ್ನಬೇಕು. ರಿಫೈನ್ಡ್ ಆಯಿಲ್ ಅಂದರೆ ನೀವು 200 ರೂಪಾಯಿ kg ಎಣ್ಣೆ ತರ್ತೀರ, ಕುಸುಬೆ ಎಣ್ಣೆ ಆಗಿರ್ಬೋದು, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಸನ್ಫ್ಲವರ್ ಎಣ್ಣೆ ಆಗಿರ್ಬೋದು, ಆ ಬೀಜಕ್ಕೇ 300-350 ರೂಪಾಯಿ ಖರ್ಚಾಗುತ್ತೆ 1 kg ಎಣ್ಣೆ ತೆಗಿಲಿಕ್ಕೆ. ಅದು 200 ರೂಪಾಯಿಗೆ ಹೆಂಗೆ ಕೊಡಲಿಕ್ಕಾಗುತ್ತೆ? ಅದು ಎಣ್ಣೆ ಅಲ್ಲ, ಅದು ಪೆಟ್ರೋಲ್ ವೇಸ್ಟ್, ಪ್ಯಾರಾಫಿನ್ ವೇಸ್ಟ್. ಅದಕ್ಕೆ ನೀವು ಎಣ್ಣೆ ಬದಲಾಯಿಸ್ಕೊಳ್ಳಿ. ಮನೇಲಿ ಸಕ್ಕರೆಯನ್ನು ಮನೆಯಿಂದ ಹೊರಗಡೆ ಹಾಕಿ, ಮೈದಾ ಹೊರಗಡೆ ಹಾಕಿ, ಆಮೇಲೆ ಅಯೋಡಿನ್ ಉಪ್ಪನ್ನು ಹೊರಗಡೆ ಹಾಕಿ, ಸೈಂಧವ ಲವಣವನ್ನು ಬಳಸಿ, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಿ, ಸಿರಿಧಾನ್ಯಗಳನ್ನು ಯಥೇಚ್ಛವಾಗಿ ಬಳಸಿ, ಸೊಪ್ಪು ತರಕಾರಿಗಳನ್ನು ಬಳಸಿ, ಕಾಳುಗಳನ್ನು ಹಸಿದಾಗಿ ತಿನ್ನಬಾರ್ದು, ಮೊಳಕೆ ಬರ್ತಿರ್ತಕ್ಕಂಥ ಕಾಳು ತಿನ್ನಬಾರ್ದು. ಸಂಧಿವಾತ ಇರೋರು ಅದನ್ನು ಕುದಿಸಿ ತಿನ್ಬೋದು. ಹೆಚ್ಚಾಗಿ ಹುರುಳಿಕಾಳು, ಆಮೇಲೆ ಏನಂತ ಹೇಳಿದ್ರೆ ಹೆಸರು ಕಾಳು ಬಳಸೋದು ಒಳ್ಳೆಯದು, ಕುದಿಸಿ ತಿನ್ನಬೇಕು. ಹೀಗೆ ಮಾಡೋದ್ರ ಜೊತೆಗೆ ಸೋರೆಕಾಯಿ, ಬೂದು ಕುಂಬಳಕಾಯಿ ಇವುಗಳನ್ನು ಕೂಡ ಹೆಚ್ಚಾಗಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ನುಗ್ಗೆ ಸೊಪ್ಪಿನ ಪಲ್ಯ ಬಹಳ ಒಳ್ಳೆಯದು. ಪಾಲಕ್ಕು, ಮೆಂತ್ಯ, ನುಗ್ಗೆ ಸೊಪ್ಪು ಸಂಧಿವಾತದ ಸಮಸ್ಯೆ ಇರೋರು ಹೆಚ್ಚಾಗಿ ತಿನ್ನಬೇಕು. ಹೀಗೆ ಇದನ್ನು ಮಾಡ್ತಾ ಹೋಗಿ ನಿಮ್ಮ ಸಂಧಿವಾತದ ಸಮಸ್ಯೆ ನಿಮ್ಮಲ್ಲಿ ಇರೋದೇ ಇಲ್ಲ.
ಆಹಾರವೇ ಔಷಧಿ ಆಗಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಕ್ರಮವನ್ನು ಅನುಸರಿಸಿ ಮೊದಲು ಪಂಚಕರ್ಮ ಚಿಕಿತ್ಸೆ ತಗೊಳ್ಳೇಬೇಕು ನೀವು. ಯಾಕಂದರೆ ಅದು ಜಾಸ್ತಿ ಆಯ್ತಂದರೆ ಭಾಳ ಡೇಂಜರ್. ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಈ ಆಹಾರ ಪದ್ಧತಿ, ಯೋಗ ಇವೆಲ್ಲವನ್ನು ರೂಢಿಸ್ಕೊಂಡ್ರೆ ನಿಮ್ಮ ಸಂಧಿವಾತಕ್ಕೆ ಪರಿಹಾರ ಕಂಡುಕೊಳ್ಬೋದು. 98% ಜನರು, 100ಕ್ಕೆ 98% ಜನರು, 98% ಪೀಪಲ್ಸ್ ಈಸಿಯಾಗಿ ಸಂಧಿವಾತದಿಂದ ಹೊರಗಡೆ ಬರ್ಬೋದು. ಇನ್ನು 2% ಜನರಿಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ತಾವು ಬದಲಾದರೆ ತಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಸಂಧಿವಾತಕ್ಕೆ ಸ್ಟೀರಾಯ್ಡ್ ಔಷಧಿ, ಪೇನ್ ಕಿಲ್ಲರ್ ಔಷಧಿ ತೊಗೊಂಡು ಕಿಡ್ನಿ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ನರಕ ಯಾತನೆ ಅನುಭವಿಸೋದು ಯಾರಿಗೆ ಬೇಕು? ಅದರ ಬದಲಾಗಿ ಯೋಗ, ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಂಡು ಜೀವನ ಕ್ರಮವನ್ನು ಒಳ್ಳೆ ಹಿಡಿತದಲ್ಲಿ ಇಟ್ಕೊಂಡ್ರೆ ಇಂಥ ಸಮಸ್ಯೆಯಿಂದ ನಾವು ಪಾರಾಗ್ಬೋದು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ, ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಭಾರತ ಕರ್ನಾಟಕದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರ ಹೇಗೆ ಅಂದರೆ, ತಮ್ಮ ಸಹಕಾರದ ಅಗತ್ಯತೆ ಇದೆ. ಅದೇನು ಸಹಕಾರ? ನೀವೇನು ದುಡ್ಡು ಕೊಡಬೇಕಾಗಿಲ್ಲ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ, ನಿಮಗೂ ಪುಣ್ಯ ಬರುತ್ತೆ, ಬೇರೆಯವ್ರಿಗೂ ಒಳ್ಳೆಯದಾಗುತ್ತೆ. ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪೀಳಿಗೆಗೆ ಈ ವಿಚಾರ ತಲುಪಿಸ್ಬೇಕು ನಾವು, ಇಲ್ಲಾಂದರೆ ದೊಡ್ಡ ದುರಂತ ಮುಂದೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅದರಿಂದ ನಿಮ್ಗೆ ಹೊಸ ಹೊಸ ವೀಡಿಯೋಗಳು ಬರ್ತವೆ. ಕೆಲವು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೀತಾರೆ, ಅದನ್ನು ಕೂಡ ನೀವು ನೆನಪಿಟ್ಟು ಮಾಡಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಆದ್ಮೇಲೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.